ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಮಹತ್ವದ ಬೆಳವಣಿಗೆಯೊಂದರಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಹಾಕುಂಭದ ಸಂದರ್ಭದಲ್ಲಿ ನಡೆದಂತಹ ಕಾಲ್ತುಳಿತದ ಸಾವುಗಳಿಗೆ ಸಂಬಂಧಿಸಿದಂತೆ ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂತಹ ಮಹಾಕುಂಭದಲ್ಲಿ ಜನಸಂದಣಿಯ ಅಸಮರ್ಪಕ ನಿರ್ವಹಣೆಗೆ ಸಂಬಂಧಿಸಿದಂತೆ ಮಮತಾ ಬ್ಯಾನರ್ಜಿ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಹಾಕುಂಭ ಮೇಳವನ್ನ ಮೃತ್ಯು ಕುಂಭ ಅಂತ ಕರೆಯುವ ಮೂಲಕ ಮಮತಾ ಬ್ಯಾನರ್ಜಿ ವಿಐಪಿಗಳಿಗೆ ವಿಶೇಷ ಸವಲತ್ತನ್ನ ನೀಡಲಾಗಿದೆ, ಬಡವರಿಗೆ ಅಗತ್ಯ ಸೌಲಭ್ಯಗಳನ್ನ ನಿರಾಕರಿಸಲಾಗುತ್ತೆ ಅಂತ ಅವರು ವಾಗ್ದಾಳಿಯನ್ನು ನಡೆಸ್ತಾರೆ. ಈ ವೇಳೆ ಹೇಳ್ತಾರೆ, ಯೋಗಿ ಆದಿತ್ಯನಾಥ್ ನೇತೃತ್ವದ ಬಿಜೆಪಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಂತ ಅವರು ರಾಷ್ಟ್ರವನ್ನ ವಿಭಜಿಸಲು ಧರ್ಮವನ್ನ ಮಾರಾಟ ಮಾಡಲಾಗ್ತಿದೆ ಅಂತ ಆರೋಪವನ್ನು ಮಾಡ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂತಹ ಮಹಾಕುಂಭ ಕಾರ್ಯಕ್ರಮಕ್ಕೆ ಸರಿಯಾದ ಯೋಜನೆಯ ಕೊರತೆ ಇದೆ ಅಂತ ಅವರು ಆರೋಪವನ್ನ ಮಾಡ್ತಾರೆ. ಇದು ಮೃತ್ಯು ಕುಂಭ, ನಾನು ಮಹಾಕುಂಭವನ್ನ ಮತ್ತು ಪವಿತ್ರ ಗಂಗಾ ಮಾತೆಯನ್ನ ಗೌರವಿಸ್ತೇನೆ, ಆದ್ರೆ ಯಾವುದೇ ಸರಿಯಾದ ಪ್ಲಾನ್ ಮಾಡದೆ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಶ್ರೀಮಂತರು ಮತ್ತು ವಿಐಪಿಗಳಿಗೆ 1 ಲಕ್ಷ ರೂಪಾಯಿಗಳವರೆಗೆ ಶಿಬಿರಗಳನ್ನ, ಟೆಂಟ್ಗಳನ್ನ ಪಡೆಯಲು ವ್ಯವಸ್ಥೆಗಳಿವೆ, ಆದರೆ ಬಡವರಿಗೆ ಕುಂಭದಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ ಅಂತ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ. ಶವಗಳನ್ನ ಮರಣೋತ್ತರ ಪರೀಕ್ಷೆ ಇಲ್ಲದೆ ಮಹಾಕುಂಭ ಮೇಳದಿಂದ ಪಶ್ಚಿಮ ಬಂಗಾಳಕ್ಕೆ ಕಳುಹಿಸಲಾಗಿದೆ ಅಂತ ಬ್ಯಾನರ್ಜಿ ಆರೋಪವನ್ನು ಮಾಡ್ತಾರೆ. ಜನರು ಹೃದಯಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ಅವರು ಹೇಳ್ತಾರೆ ಮತ್ತು ಅವರಿಗೆ ಪರಿಹಾರವನ್ನ ನಿರಾಕರಿಸಿದ್ದಾರೆ ಅಂತ ಅವರು ಟೀಕೆಯನ್ನ ಮಾಡ್ತಾರೆ. ಹಾಗಾದ್ರೆ ಮಮತಾ ಬ್ಯಾನರ್ಜಿ ಏನ್ ಹೇಳಿದ್ದಾರೆ ಮೊದಲದು ನೋಡ್ಕೊಂಡು ಬನ್ನಿ, ಆಮೇಲೆ ಸುದ್ದಿಯ ಕುರಿತು ವಿಮರ್ಶೆಯನ್ನ ಮಾಡೋಣ.
মহাকুম্ভ আমি নাইবা বললাম, ওটা এখন মৃত্যু কুম্ভ হয়ে গেছে, মৃত্যু কূপের মতো। আমি মহাকুম্ভকে সম্মান করি, আমি শ্রদ্ধা জানাই, পবিত্র গঙ্গা মাকে আমি সম্মান করি, কিন্তু প্ল্যানিং না করে এত হাইপ তুলে এত লোকের মৃত্যু, বললেন 30 জন, কথাটা কি?
ಎಸ್, ಕೇಳಿದ್ರಲ್ಲ ಮಮತಾ ಬ್ಯಾನರ್ಜಿ ಅವರ ಹೇಳಿಕೆ. ಭಾರಿ ವಾಗ್ದಾಳಿಯನ್ನ ನಡೆಸ್ತಾರೆ ಯೋಗಿ ಸರ್ಕಾರದ ವಿರುದ್ಧ. ಆದ್ರೆ ಈ ಬೇರೆಯವರ ಕುರಿತು ನಿಂದನೆ ಮಾಡುವುದು, ಬೇರೆಯವರ ಕುರಿತು ಚಿಂತೆ ಮಾಡುವುದು, ಬೇರೆಯವರ ಬಗ್ಗೆ ಮಾತನಾಡುವುದು, ಇಂತಹ ವಿಷಯಗಳಿಗೆ ನಾನು ಒಂದು ವಚನದ ಮೂಲಕ ಸ್ಪಷ್ಟನೆ ಕೊಡ್ಲಿಕ್ಕೆ ಬಯಸ್ತೇನೆ. ಬಸವಣ್ಣನವರು 12ನೇ ಶತಮಾನದಲ್ಲೇ ಹೇಳಿದ್ರು ತಮ್ಮ ವಚನಗಳಲ್ಲಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಲೋಕದಲ್ಲಿ ತನ್ನನ್ನು ತಾನು ತಿದ್ದಿಕೊಳ್ಳದೆ ಸದಾ ಇತರರನ್ನ ತಿದ್ದಲು ಪ್ರಯತ್ನಿಸುವವರನ್ನ ಹಾಗೂ ಅವರ ವರ್ತನೆಯನ್ನ ಆ ಬಸವಣ್ಣನವರು ಈ ವಚನದಲ್ಲಿ ವಿಡಂಬಿಸಿದ್ದಾರೆ. ಬಸವಣ್ಣನವರ ಈ ಮಾತು ಸರ್ವಕಾಲಕ್ಕೂ ಸತ್ಯ. ಪ್ರತಿಯೊಬ್ಬ ಮನುಷ್ಯ ತನ್ನ ಹಾಗೂ ತನ್ನ ಗುಣನಡತೆಯ ವಿಚಾರದಲ್ಲಿ ಸುಧಾರಣೆಯನ್ನ ತರಬಯಸುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಸ್ಮರಿಸಿಕೊಳ್ಳುವುದು ಅತ್ಯಂತ ಅಗತ್ಯ.
ಯಾಕಂದ್ರೆ ಈ ಲೋಕದಲ್ಲಿ ಪರಿಪೂರ್ಣರೆನಿಸಿಕೊಂಡವರು ಯಾರೂ ಇಲ್ಲ. ಯಾರು ಪರಿಪೂರ್ಣನೆಂದೆನಿಸ್ಕೊಡ್ತಾರೋ ಆತ ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕ, ಈ ಮನುಷ್ಯರಲ್ಲಿ ಕೆಲವೊಂದು ಲೋಪದೋಷಗಳು ಇದ್ದೇ ಇರುತ್ತೆ. ಆದ್ರೆ ಲೋಕದ ಸುಧಾರಣೆಯ ಲೋಕದಲ್ಲಿ ಸುಧಾರಣೆ ನಿಯಮ ಇರುವಾಗ ಮನುಷ್ಯ ಅದಕ್ಕೆ ಸ್ಪಂದಿಸ್ಬೇಕು. ಅದನ್ನು ಬಿಟ್ಟು ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಯೋಗಿ ಆ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ, ಇದು ಈ ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ. ಅಲ್ಲ, ನಾನು ಯೋಗಿ ನಿಮ್ಮ ರಾಜಕೀಯ ಎದುರಾಳಿ, ರಾಜಕೀಯ ವಿರೋಧಿ, ಆತನಿಗೆ ನೀವು ವಿರೋಧ ಮಾಡಿ ನಮಗೆ ಅದು ಸಂಬಂಧ ಇಲ್ಲ. ಆದರೆ ಒಂದು ಸಮುದಾಯವನ್ನ, ಒಂದು ಸಮುದಾಯದ ಗುಂಪನ್ನ, ಒಂದು ಜನರನ್ನ, ಒಂದು ಜನರ ಗುಂಪನ್ನ ಯಾಕೆ ವ್ಯಂಗ್ಯವಾಡುವುದು? ನಿಮಗೆ ಮಹಾಕುಂಭಕ್ಕೆ ಹೋಗಲು ಇಷ್ಟವಿಲ್ಲದಿದ್ರೆ ಹೋಗಬೇಡಿ. ನಿಮಗೆ ಮಹಾಕುಂಭಕ್ಕೆ ಹೋಗುವುದಿಲ್ಲ, ನಿಮಗೆ ಗಂಗೆಯಲ್ಲಿ ಮುಳುಗಿದ್ರೆ ನಿಮಗೆ ಅದ್ರ ಬಗ್ಗೆ ವೈಜ್ಞಾನಿಕವಾಗಿ ನೀವು ಯೋಚನೆ ಮಾಡುವವರಿದ್ರೆ, ನಾನು ಗಂಗೆಯಲ್ಲಿ ಮುಳುಗಿದ್ರೆ ಏನಾಗುತ್ತೆ, ಮಹಾ ಆದ್ರೆ ಏನಾಗಲ್ಲ, ನಿಮ್ಗೆ ಆ ರೀತಿಯ ಭಾವನೆ ಇದ್ರೆ ಹೋಗಬೇಡಿ. ನಿಮ್ಮಂಥವರಿಗೆ ಬಾ ಅಂತೂ ಕೂಡ ಯಾರು ಕೂಡ ಆಹ್ವಾನವನ್ನ ನೀಡಿಲ್ಲ. ಯೋಗಿ ಆದಿತ್ಯನಾಥ್ ಆಗಲಿ, ಉತ್ತರ ಪ್ರದೇಶ ಸರ್ಕಾರ ಆಗಲಿ, ಯಾರಿಗೂ ಬಾ ಅಂತ ಆಹ್ವಾನ ಕೊಟ್ಟಿಲ್ಲ ಕುಂಭಮೇಳಕ್ಕೆ. ಯಾರಿಗೆ ಭಕ್ತಿ ಇರುತ್ತೋ ಅವ್ರು ಹೋಗ್ತಾರೆ, ಯಾರಿಗೆ ನಂಬಿಕೆ ಇರುತ್ತೋ ಅವ್ರು ಹೋಗ್ತಾರೆ. ಆದ್ರೆ ಹೋಗುವವ್ರನ್ನ ಕಾಲೆಳೆದು ನೀವು ಈ ರೀತಿಯ ಹೇಳಿಕೆಗಳನ್ನ ನೀಡುವುದು ಸರಿಯಲ್ಲ. ಮಹಾಕುಂಭಮೇಳವನ್ನ ನೀವು ಯಾವುದಾದ್ರೂ ಪದಗಳಿಗೆ ಹೋಲಿಸ್ತೀರಿ ಅಂದ್ರೆ, ಮಹಾಕುಂಭಕ್ಕೆ ಹೋದ್ರೆ ಪಾಪ ಪರಿಹಾರ ಆಗಲ್ಲ ಅಂತ ನಿಮ್ಮ ನಂಬಿಕೆ ಇದೆ, ಹೋಗ್ಬೇಡಿ. ಯಾರಿಗೆ ತನ್ನ ಪಾಪಗಳ ಪರಿಹಾರ ಆಗುತ್ತೆ ಅಂತ ಅನಿಸುತ್ತೋ ಅವರೆಲ್ಲ ಹೋಗ್ತಾರೆ. ನಾವು ನಮ್ಮ ನಿಲುವು ಇಷ್ಟೇ, ನಿನ್ನ ಧರ್ಮವನ್ನ ಪಾಲಿಸು, ನಿನ್ನ ಧರ್ಮವನ್ನ ಪಾಲಿಸು, ನಿನ್ನ ಧರ್ಮವನ್ನ ಅನುಸರಿಸು, ಆದರೆ ಬೇರೆಯವರ ಧರ್ಮವನ್ನ ಗೌರವಿಸು. ಯಾಕಂದ್ರೆ ನಾವು ಇರುವುದು ಭಾರತ ದೇಶದಲ್ಲಿ. ಭಾರತ ಅಂದ್ರೆ ಜಾತ್ಯತೀತ ದೇಶ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದಂಥ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಅವರವರ ಧರ್ಮವನ್ನ ಅವರಿಗೆ ಅನುಸರಿಸುವ ಹಕ್ಕನ್ನ ಕೊಟ್ಟಿದ್ದಾರೆ. ಅವರವರ ಧರ್ಮವನ್ನ ಪ್ರಾರ್ಥಿಸುವಂತಹ ಹಕ್ಕನ್ನ ಕೊಟ್ಟಿದ್ದಾರೆ. ಆದರೆ ಇತರರ ಧರ್ಮವನ್ನ, ಇತರರ ಧರ್ಮದ ಕುರಿತು ಅವಹೇಳನವಾಗಿ ಮಾತನಾಡಲಿಕ್ಕೆ ಅವಕಾಶ ನಮ್ಮ ಸಂವಿಧಾನದಲ್ಲಿಯೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ಹೇಳ್ತೀನಿ, ಯಾರಿಗೆ ಕುಂಭಮೇಳಕ್ಕೆ ಹೋಗೋದಿದೆ ಅವ್ರು ಹೋಗ್ಬೋದು, ಯಾರಿಗೆ ಹೋಗೋದು ಇಲ್ವೋ ಮುಚ್ಕೊಂಡು ಮನೇಲಿರ್ಬೋದು. ಆದರೆ ಹೋದವ್ರಿಗೆ ಏನಾಗುತ್ತೆ, ಹೋಗಿ ಬಂದವ್ರಿಗೆ ಏನಾಗುತ್ತೆ, ಹೋದವ್ರು ಸತ್ರು ಬಂದವ್ರು ಸತ್ರು, ಈ ರೀತಿಯ ಮಾತುಗಳನ್ನ ಆಡೋದನ್ನ ನಿಲ್ಲಿಸಿ. ನೀವು ಕಳೆದ 40 ದಿನಗಳಿಂದ ಈ ರೀತಿಯ ಪುಂಗಿ ರೀಲ್ಸ್ ಸುತ್ತಾನೆ ಇದ್ದೀರಾ, ಹೋದ್ರೆ ಏನಾಗುತ್ತೆ? ಆದ್ರೆ ಇಲ್ಲಿ ತನಕ 50 ಕೋಟಿ ಜನರು ಹೋಗಿ ಬಂದಿದ್ದಾರೆ. ಅಂದ್ರೆ ನೀನು ಒಬ್ಬನೇ ಬುದ್ಧಿವಂತ, ನೀವು ಒಬ್ಬರೇ ಬುದ್ಧಿವಂತರು, ನಿಮಗ್ ಬಿಟ್ಟು ದೇಶದಲ್ಲಿ ಯಾರೂ ಬುದ್ಧಿವಂತರಿಲ್ಲ ಅಂತ ಯೋಚನೆ ಮಾಡಬೇಡಿ. 50 ಕೋಟಿ ಜನರು ಹೋಗಿ ಬಂದಿದ್ದಾರೆ. ನಿಮಗ್ ನೀವು ಅನ್ಕೋತಿರ್ಬೋದು, ನಾನು ಮಹಾ ಬುದ್ಧಿವಂತ, ನಾನು ಮಹಾನ್ ಮೇಧಾವಿ, ನಾನು ಒಬ್ಬನೇ ಕುಂಭಮೇಳಕ್ಕೆ ಹೋಗಿಲ್ಲ, ಇಡೀ ಪ್ರಪಂಚನೇ ನಾನು ಒಂದ್ ಸೈಡ್ ಮಾಡಿಬಿಡ್ತೀನಿ. ಅದು ನಿನ್ನ ಭ್ರಮೆ ಅಷ್ಟೇ.
ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಭ್ರಮೆಗಳು ಅಷ್ಟೇ ಅದು. ಯಾಕೆಂದ್ರೆ ಅವರ ನಂಬಿಕೆ, ಅವರ ಆಚರಣೆ, ಅವರ ಪೂಜೆ, ಅವರ ಸಂಪ್ರದಾಯ ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಹೋಗ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ನೀವುಗೆ ಹೋಗೋದಿದ್ರೆ ಹೋಗ್ರಿ, ಇಲ್ಲ ಸುಮ್ಮನಿರ್ರಿ. ಅಂದ್ರೆ ಅದು ಹಂಗೆ ಹಿಂಗೆ ಅಂತ ನಿಂದನೆ ಮಾಡಕ್ ಹೋಗ್ಬೇಡಿ. ನಿಮ್ಗಷ್ಟು ತಾಕತ್ತು ಅಷ್ಟು ದಮ್ ಇದ್ರೆ ಕುಂಭಮೇಳದ ಬಗ್ಗೆ ಹೆಂಗೆ ಟೀಕೆಗಳು ಮಾಡ್ತಾ ಇದ್ದೀರಾ, ಕುಂಭಮೇಳದ ಕುರಿತು ಯಾವ ರೀತಿಯ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಿದ್ದೀರಾ, ನಿಮ್ಗೆ ತಾಕತ್ತು ದಮ್ಮು ನಿಯತ್ತು ಏನಾದರೂ ಇದ್ರೆ ಇತರ ಧರ್ಮಗಳಿಗೂ ಕೂಡ ಬೇರೆ ಬೇರೆ ಪ್ರಯಾಣಕ್ಕೆ, ಈಗ ಹಜ್ಜಿಗೆ ಹೋಗ್ಬೇಕಾದ್ರೆ ಸಬ್ಸಿಡಿಯನ್ನು ಕೊಟ್ಟು ಕಳಿಸುತ್ತೆ ನಮ್ಮ ಸರ್ಕಾರ. ಹಜ್ ಯಾತ್ರೆಗೆ ಹೋಗಿ ಬಂದ್ರೆ ಎಲ್ಲರೂ ಪವಿತ್ರ ಆಗಿಬಿಡ್ತಾರೆ. ಈಗ ಚರ್ಚಿಗೆ ಹೋಗ್ತಾರೆ, ಚರ್ಚಿಗೆ ಹೋಗಿ ಬಂದವರೆಲ್ಲ ಪವಿತ್ರರಾಗ್ಬಿಡ್ತಾರ. ಯಾಕ್ರಿ ಮಾತಾಡಲ್ಲ ಅವ್ರ ಕುರಿತು? ಅಂದ್ರೆ ನಾನು ಅನ್ನೋದಿಷ್ಟೇ, ಹಿಂದೂಗಳ ಭಾವನೆಗೆ ಧಕ್ಕೆ ಬರುವ ರೀತಿ ನೀವು ಮಾತನಾಡಬೇಡಿ. ಇನ್ನುಳಿದಂಥ ಧರ್ಮದವರೇ ಕುರಿತು ಅವರಿಗೆ ಧಕ್ಕೆ ಆಗದಂತೆ ಇವರು ಕೂಡ ಮಾತನಾಡಬಾರ್ದು. ನಮ್ಮ ದೇಶ ಎಲ್ರಿಗೂ ಒಂದೇ ಹಕ್ಕನ್ನ ಕೊಟ್ಟಿದೆ, ಎಲ್ರಿಗೂ ಜೀವಿಸ್ಲಿಕ್ಕೆ ಹಕ್ಕು ಕೊಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅನ್ಸಿತ್ತು ಇಂಥ ಕ್ರಿಮಿಗಳು ನಮ್ಮ ದೇಶದಲ್ಲಿ ಹುಡ್ತಾರೆ, ಇಂಥ ಕ್ರಿಮಿಗಳು ಇರ್ತಾರೆ, ಜಾತಿ ಜಾತಿ ನಡುಬರ್ಗೆ ಜಗಳ ಹಚ್ಚೋರು ಬರ್ತಾರಂತ ಬಾಬಾ ಸಾಹೇಬ್ರಿಗೆ ಅವತ್ತೇ ಗೊತ್ತಿತ್ತು. ಅದಕ್ಕಾಗಿ ಎಲ್ಲರ ಧರ್ಮವನ್ನು ಅವರವರಿಗೆ ಅನುಸರಿಸುವಂತಹ ಕಾನೂನನ್ನು ಕೊಟ್ಟಿದ್ದಾರೆ. ಆದರೆ ಇತರರ ಧರ್ಮಗಳಿಗೆ ಗೌರವಿಸುವಂತಹ ಕಾನೂನನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಅಜೆಂಡಾ ಒಂದೇ, ನಿನ್ನ ಧರ್ಮವನ್ನ ನಿನ್ನ ಸಂಪ್ರದಾಯವನ್ನು ನೀನು ಅನುಸರಿಸು, ಆದರೆ ಬೇರೆಯವರ ಧರ್ಮವನ್ನ ಬೇರೆಯವರ ಸಂಪ್ರದಾಯವನ್ನ ನೀನು ಗೌರವಿಸು. ನಿನ್ನ ಧರ್ಮ ಅನುಸರಿಸು, ಬೇರೆಯವರ ಧರ್ಮಕ್ಕೆ ಗೌರವಿಸು, ಅವರಿಗೇನು ಧಕ್ಕೆ ಬರದ ಹಾಗೆ ಮಾತನಾಡು. ಅದೇ ಮನುಷ್ಯತ್ವ.